ಬದುಕನ್ನು ಹೆಚ್ಚು ಸುಂದರಗೊಳಿಸಲು ಹೋಗಬೇಡಿ, ನಿಮ್ಮನ್ನೇ ಬಂಧಿಸಿ ಬಿಡುವಷ್ಟು. ವಿಷವನ್ನು ಸೇವಿಸಿದರೆ ಒಬ್ಬರು ಸಾಯುವರು, ಅದೇ ವಿಷದಿಂದ ತುಂಬಿದ ಚಾಡಿ ಮಾತುಗಳು ಕಿವಿಗೆ ಸೇರಿಕೊಂಡಾಗ ಬಹಳಷ್ಟು ಸಂಬಂಧಗಳು ಹಾಳಾಗುವುದು. ಕೆಲವರು ದುರುದ್ದೇಶದಿಂದ ಸಹಾಯವನ್ನು ಮಾಡುವರು, ಆದರೆ ಆ ಸಹಾಯವು ನಮಗೆ ಆಗುವ ಮೋಸವೆಂದು ತಿಳಿಯದೆ ಹೋಗುವೆವು. ಪ್ರತಿಯೊಂದು ಸಂಬಂಧಗಳಲ್ಲಿಯೂ ಪ್ರಮುಖವಾದ ಅಂಶವೆಂದರೆ ಅದು ನಂಬಿಕೆ. ನಿಯತ್ತಾಗಿ ಬದುಕುವವರಿಗೆ ನಾಟಕವಾಡಿ ಗೊತ್ತಿರುವುದಿಲ್ಲ. ಯಾರು ನಾಟಕವಾಡಿ ಬದುಕುತ್ತಿರುವರೋ ಅಂಥವರನ್ನು ನಿಯತ್ತಾಗಿ ಇರುವವರು ತಮ್ಮ ಬದುಕಿನಲ್ಲಿ ಸೇರಿಸಿಕೊಳ್ಳುವುದಿಲ್ಲ. ಕೆಲವರ ಮಾತಿನಿಂದ ನಿಮಗೆ ತುಂಬ ಬೇಜಾರಾಗಬಹುದು. ಆಗ ನೀವು ಅವರ ಮಾತಿಗೆ ವಿರುದ್ಧವಾಗಿ ಬದುಕಿ ತೋರಿಸಬೇಕು. ಆಗಲೇ ಅವರ ಮಾತಿಗೆ ತಿರುಗಿ ಉತ್ತರ ನೀಡಿದಂತೆ ಇರುವುದು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.